ನಮಸ್ಕಾರ ಸ್ನೇಹಿತರೆ, ಈ ಒಂದು ವಿಷಯದ ಬಗ್ಗೆ ಮಾತಾಡೋಣ ಅಂತ ಅನ್ನಿಸ್ತು, ಅದಕ್ಕೆ ಮಾತಾಡ್ತಾಯಿದ್ದೀನಿ. ಮೊನ್ನೆ ಯಾವುದೋ ಒಂದು ಈವೆಂಟಲ್ಲಿ ಒಬ್ಬ ತಮಿಳಿನ ಖ್ಯಾತ ನಟ, ಮೇರು ನಟ, ವಿಶ್ವವಿಖ್ಯಾತ ನಟ ಅಂತೆ ತಮಿಳ್ನಾಡಲ್ಲಿ ಅವನು. ಸಂತೋಷ, ಅವನು ತಮಿಳ್ನಾಡಲ್ಲಿ ದೊಡ್ಡ ನಟ, ಇಡೀ ವರ್ಲ್ಡ್ಗೆ ಗೊತ್ತು, ಸಂತೋಷ. ಬಟ್ ಆ ನನ್ನ ಮಗ ಹೇಳ್ತಾನೆ, ತಮಿಳಿನಿಂದ ಕನ್ನಡ ಭಾಷೆ ಹುಟ್ಟುತ್ತಂತೆ. ಏನು ಇದು ಯಪ್ಪ, ಇನ್ನು ಎಂಥ ಮೇಧಾವಿಗಳು, ಎಂತೆಂಥ ಪುರಾತತ್ವ ಇಲಾಖೆಯಲ್ಲಿ ಕೆಲಸ ಮಾಡಿ ಅದರಲ್ಲಿ ಅನುಭವ ಪಡೆದು ಇಮ್ಮಡಿ ಶಾಸನಗಳನ್ನೆಲ್ಲ ಓದಿ ಪಾಪ ಎಲ್ಲ ಸ್ಟಡಿ ಮಾಡಿ ಹೇಳಿರೋ ಥರ ಮಾತಾಡ್ತಾನೆ ಬೋಳಿ ಮಗ ಅವನು. ಅಬ್ಬಾ, ಆದರೆ ದುರಂತ ಏನಂದರೆ ಇವತ್ತು <laughs> ಏನಪ್ಪ, ಇವತ್ತು ಅಲ್ಲೇ ಕೂತಿದ್ದಂಥ ಕನ್ನಡದ ದೊಡ್ಡ ಮನೆ ನಟ ಶಿವಣ್ಣ, ನಿಮ್ಮ ಎದುರುಗಡೆ ಅವನು ಮಾತಾಡ್ತಾಯಿದ್ರು ನೀವು ಕತ್ತಲ್ಲಾಡಿಸ್ಕೊಂಡು ಕೂತಿದ್ರಿ. ಅಟ್ಲೀಸ್ಟ್ ಅವನಿಗೆ ಮನವರಿಕೆನೂ ಮಾಡ್ಕೊಳಕ್ಕೆ ಪ್ರಯತ್ನ ಪಡಲಿಲ್ಲ ನೀವು. ಅದಾದಮೇಲೆ ಮತ್ತೆ ಈಗ ಯಾವುದೋ ಒಂದು ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ, ಅದನ್ನು ಸಮರ್ಥನೆಯೂ ಬೇರೆ ಮಾಡ್ಕೋತಾ ಇದ್ದೀರಾ. ಅವನ ಅಭಿಮಾನಿ ನಾನು, ಅದು ಇದನ್ನ ಎಳಿಬೇಡಿ, ಕನ್ನಡದವ್ರಿಗೆ ಸಪೋರ್ಟ್ ಮಾಡಿ, ಹಂಗೆ ಹಿಂಗೆ ಅಂತೆಲ್ಲ ಮಾತಾಡ್ತಾಯಿದ್ರಿ. ಅಲ್ಲ ಶಿವಣ್ಣ, ನೀವು ಇವತ್ತು ಹ್ಯಾಟ್ರಿಕ್ ಹೀರೋ, ಸೆಂಚುರಿ star, ಅಬ್ಬಾ ಏನೇನು ಹೆಸರು ಅವೆಲ್ಲ ಬಂದಿದ್ದು ಕರ್ನಾಟಕದಲ್ಲಿ ಕನ್ನಡಿಗರಿಂದ. ಅದ್ರ ಬಗ್ಗೆ ನಿಮ್ಗೆ ಅರಿವಿರಲಿ. ನಿಮಗೆ ಕರ್ನಾಟಕದಲ್ಲಿ ಏನು ಗೌರವ ಇದೆ, ಯಾವ ಸ್ಥಾನ ನಿಮಗೆ ಕೊಟ್ಟಿದ್ದಾರೆ ಕನ್ನಡಿಗರು, ಅದ್ರ ಬಗ್ಗೆನೂ ಸ್ವಲ್ಪ ಗೌರವ ಇರಲಿ ಶಿವಣ್ಣ. ತುಂಬ ನೋವಾಗುತ್ತೆ ಶಿವಣ್ಣ, ಒಬ್ಬ ನಟ ಆ ರೀತಿ ಮಾತಾಡ್ತಾ ಇದ್ದಾನೆ, ನೀವು ಅದಕ್ಕೆ ಒಂಚೂರು ರಿಯಾಕ್ಷನ್ ಮಾಡಲಿಲ್ಲ. ಆ ಬೋಳಿ ಮಗನಿಗೆ ನೀವು ಅಲ್ಲೇ ಮಕ್ಕೊಡ್ದಂಗೆ ಹೇಳ್ಬೋದಾಗಿತ್ತು. ನಿಮ್ಗೆ ಹೆಂಗೆ ಗೊತ್ತು, ಎಲ್ಲಿ ಇಂದ ತಿಳ್ಕೊಂಡ್ರಿ, ಯಾವ ಥರ ನಿಮ್ಗೆ ಇನ್ಫಾರ್ಮೇಷನ್ ಬಂತು ಇದು ತಮಿಳಿಂದ ಕನ್ನಡ ಹುಟ್ಟಿದೆ ಅನ್ನೋದು ಅಂತ ಕೇಳ್ಬೋದಾಗಿತ್ತು ಶಿವಣ್ಣ. ದೊಡ್ಡ ಮನೆ, ಕಷ್ಟ, ತುಂಬಾ ತಪ್ಪು ಶಿವಣ್ಣ ಇದು.
ರಾಜ್ಕುಮಾರ್ ಮಗನಾಗಿ, ರಾಜ್ಕುಮಾರ್ ಅಂದರೆ ಗೌರವ ಇದೆ ಅವ್ರು ಬಿಡಿ, ಅವ್ರು ಕನ್ನಡ ಬಿಟ್ಟು ಬೇರೆ ಭಾಷೆಗೆ ಹೋಗಲಿಲ್ಲ, ಕರ್ನಾಟಕದಲ್ಲೇ ಉಳಿದ್ರು, ಕನ್ನಡನೇ ತಮ್ಮ ಉಸಿರಾಗಿಸ್ಕೊಂಡ್ರು. ನೀವು ಹಾಗೇ ಇದ್ರಿ. ಇದ್ಯಾಕೋ ಈ ಪ್ಯಾನ್ ಇಂಡಿಯಾ ಅಂತ ಬಂದ ಮೇಲೆ ನೀವು ಪ್ಯಾನ್ ಇಂಡಿಯಾ ಸ್ಟಾರ್ ಆಗಕ್ಕೆ ಹೊಂಟ್ಬಿಟ್ರೇನೋ ಅಂತ ಅನ್ನಿಸ್ತಾ ಇದೆ ಶಿವಣ್ಣ. ನೀವು ಏನೇ ಪ್ಯಾನ್ ಇಂಡಿಯಾ ಆದರೂ ನಿಮ್ಮ ಬೇಸ್ ಇರೋದು, ಮೂಲ ಇರೋದು ಕರ್ನಾಟಕದಲ್ಲಿ ಶಿವಣ್ಣ. 150 ಸಿನಿಮಾ ಹತ್ರ ಬರ್ತಾಯಿದ್ದೀರಾ ಇವತ್ತು. ಆ 150 ಸಿನಿಮಾ ನೀವು ಕನ್ನಡದಲ್ಲಿ ಮಾಡಿದ್ದೀರ, ಯಾವುದೋ ಪಕ್ಕದಲ್ಲಿರೋ ತಮಿಳ್ನಾಡಿಗೆ ಹೋಗಿ ಮಾಡಿಲ್ಲ ನೀವು. ನಿಮ್ಮ ಒಂದೊಂದು ಸಿನಿಮಾನೂ ನೋಡಿರೋರು ಕನ್ನಡಿಗರು, ನಿಮ್ಮನ್ನ ಅರಸಿ ಬೆಳೆಸಿರೋರು ಕನ್ನಡಿಗರು. ಮಾತಾಡಬೇಕು ಶಿವಣ್ಣ ನೀವು. ಇವತ್ತು ಕನ್ನಡ ಚಿತ್ರರಂಗದಲ್ಲಿ ನೀವೇ ಎಲ್ಲನೂ ಒಂದುಗೂಡಿಸಿ ಒಗ್ಗಟ್ಟನ್ನು ತಗೊಂಡೋಗುವಂಥ ಹಿರಿಯರಾಗಿದ್ದೀರಿ. ನೀವೇ ಜವಾಬ್ದಾರಿ ಹೊತ್ಕೋಬೇಕಾಗತ್ತೆ ಶಿವಣ್ಣ. ಅಂತ ಶಿವಣ್ಣ ಮೌನವಾಗಿ ಅವ್ರನ್ನೇ ಸಮರ್ಥಿಸ್ಕೊಳ್ಳೋ ಥರ ಮಾತಾಡ್ತಾ ಇದ್ದೀರಾ. ತಪ್ಪು ಶಿವಣ್ಣ, ತಪ್ಪು. ಕನ್ನಡಿಗರಾಗಿ ಮೊದಲು ನೀವು ಕನ್ನಡನ ನನ್ನ ಭಾಷೆ, ನನ್ನ ಜಲ, ನನ್ನ ನೆಲ ಅಂತ ನಿಂತ್ಕೋಬೇಕು ಶಿವಣ್ಣ. ನೀವು ಅಭಿಮಾನಿ ಅವ್ರಿಗಾಗಿರ್ಬೋದು, ಸಂತೋಷ. ನೀವು ಅಭಿಮಾನ ಅದು ನಿಮ್ಮಲ್ಲಿರಬೇಕು. ಆ ಅಭಿಮಾನ ಭಾಷೆ ವಿಷಯದಲ್ಲಿ ಬರಬಾರ್ದು ಶಿವಣ್ಣ. ನಮ್ಮದು ಅಂತ ಬಂದಾಗ ಫಸ್ಟು ನಮಗೆ ಆದ್ಯತೆ, ಪ್ರಾಮುಖ್ಯತೆ ಕೊಡಬೇಕು. ನೀವು ಅಲ್ಲಿ ಯಾವುದೋ ಒಂದು ಸಿನಿಮಾ ಮಾಡ್ತಾಯಿದ್ದೀವಿ, ನಮ್ಗೆ ಅಲ್ಲಿ ಸಪೋರ್ಟ್ ಬೇಕು ಅಂದ್ಬಿಟ್ಟು ನಮ್ಮ ಭಾಷೆ ಬಗ್ಗೆ ಅವ್ನು ಮಾತಾಡ್ತಾಯಿದ್ರು ಸುಮ್ಮನೆ ಕೂತ್ಕೊಂಡು ಬಂದಿದ್ದು ತಪ್ಪು ಶಿವಣ್ಣ. ಅದು ನಿಮ್ಮಿಂದ ಕನ್ನಡಿಗರು ಎಕ್ಸ್ಪೆಕ್ಟ್ ಮಾಡಿರೋಂಥ ನಿಲುವಲ್ಲ ಅದು. ಮಾತಾಡಬೇಕು ಶಿವಣ್ಣ ನೀವು. ಇವತ್ತು ಕನ್ನಡ ಸಿನಿಮಾ ರಂಗಕ್ಕೆ ಇವತ್ತು ನೀವೇ ಆಧಾರ ಸ್ತಂಭ ಅಂದ್ಕೊಂಡಿದ್ದೀನಿ. ಯಾಕೆ ಅಣ್ಣವರು ಇದ್ದರು, ವಿಷ್ಣು ಸರ್ ಇದ್ದರು, ಅಂಬರೀಷ್ ಅಣ್ಣ ಇದ್ದರು, ಅವರೆಲ್ಲ ಇಲ್ಲ ಈಗ. ಅವರೆಲ್ಲ ಇಲ್ದಿದ್ದಾಗ ನೀವು ಅದನ್ನು ಸಮರ್ಥವಾಗಿ ನಡೆಸ್ಕೊಂಡು ಹೋಗ್ಬೇಕು. ಕನ್ನಡ ಚಿತ್ರರಂಗ, ಕನ್ನಡ ನೆಲ, ಬಲೆ, ನೆಲ, ಜಲ, ಭಾಷೆ ವಿಷಯದಲ್ಲಿ ನೀವು ಮಾದರಿಯಾಗಿರಬೇಕು ಶಿವಣ್ಣ. ಅವನು ಯಾವನೋ ಕಮಲ್ ಹಾಸನ್ ಹೇಳ್ದ ಅಂದ್ಬಿಟ್ಟು ನೀವು ತಲೆ ಆಡಿಸ್ಕೊಂಡು ಬಂದ್ಬಿಟ್ರಲ್ಲ, ತಪ್ಪು ಶಿವಣ್ಣ ಇದು. ಇನ್ಮೇಲಾದರೂ ದೃಢವಾಗಿ ಭಾಷೆ ವಿಷಯದಲ್ಲಾಗಲಿ, ನೆಲ ಜಲ ವಿಷಯ ಯಾವುದೇ ಬಂದರೂ ಗಟ್ಟಿಯಿಂದವ ಧೈರ್ಯವಾಗಿ ಮಾತಾಡೋದನ್ನು ಕಲೀರಿ ಶಿವಣ್ಣ. ಅವನೇನು ಅನ್ಕೋತಾನೋ, ಇವನೇನು ಅನ್ಕೋತಾನೋ, ಅವ್ನಿಗೆ ಯಾಕೆ ನನ್ನ ನಿಷ್ಠುರ ಆಗಲಿ, ಬಿಡಿ ಶಿವಣ್ಣ. ಅದು ನಿಮ್ಮನ್ನು ಬೆಳೆಸಿರೋದು ಇವತ್ತು ಕನ್ನಡಿಗರು. ನೀವು 150ನೇ ಸಿನಿಮಾ ಗಂಟ ಬರ್ತಾಯಿದ್ದೀರಾ ಅಂದರೆ ಕನ್ನಡಿಗರು ನಿಮ್ಗೆ ಆ ಹುಷಾರಿಲ್ದಿದ್ದಾಗ ಹರಕೆ ಕಟ್ಟಿ ಬೇಡ್ಕೊಂಡು ನಿಮಗೆ ಹುಷಾರಾಗ್ಲಪ್ಪ ಅಂತ ಬೇಡ್ದಿರೋರು ಕನ್ನಡಿಗರು. ಯಾವ ತಮಿಳ್ನಾಡು ಮಗನೂ ಬಂದು ನಿಮ್ಗೆ ಬೇಡ್ಕೊಂಡಿಲ್ಲ. ಕನ್ನಡಿಗರು ನಮ್ಮ ಶಿವಣ್ಣ, ನಮ್ಮ ಶಿವರಾಜ್ ಕುಮಾರು ಚೆನ್ನಾಗಿರಲಿ, 100 ವರ್ಷ ಬದುಕಲಿ ಅಂತ ಇವತ್ತು ಹರಕೆ ಕಟ್ಕೊಂಡು ಹಗಲು ಇರುಳು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತಾ ಇರೋರು ಕನ್ನಡಿಗರು ಶಿವಣ್ಣ. ನಿಮ್ಮ ಅಭಿಮಾನ ಇದ್ದರೆ ಅದು ನಿಮ್ಮ ಮನೇಲಿ ಇಟ್ಕೊಳ್ಳಿ. ಇದು ನಿಮ್ಮನ್ನು ಬೆಳೆಸಿರೋದು ಭಾಷೆ ಕನ್ನಡ ಭಾಷೆ. ಆ ಭಾಷೆಗೆ ಸ್ವಲ್ಪನಾದರೂ ಸ್ವಾಭಿಮಾನದಿಂದ ಇರೋದನ್ನು ರೂಢಿಸ್ಕೊಳ್ಳಿ. ಅವನಿಗೆ ತಕ್ಕ ಉತ್ತರ ಕೊಡಿ. ಹೆಂಗಪ್ಪ ನೋಡಿದ್ಯಾ, ನಿಮ್ಗೆ ಎಲ್ಲಪ್ಪ ಸಿಕ್ತು ಮಾಹಿತಿ, ತಮಿಳಿಂದ ಕನ್ನಡ ಹೆಂಗಪ್ಪ ಹುಡ್ತು? ಸರಿ, ತಮಿಳಿಂದ ಕನ್ನಡ ಹುಡ್ತು ಅಂತಲೇ ಇಟ್ಕೊಳ್ಳೋಣ. ತಮಿಳು ಹುಟ್ಟಿರೋದು ಎಲ್ಲಿಂದ ಹುಡ್ತು? ಅದಕ್ಕೂ ಒಂದು ಇರಬೇಕಲ್ವಾ? ನಮ್ಗೆ ಅದನ್ನು ಕೇಳಿ, ನಿನ್ನ ಭಾಷೆ ಎಲ್ಲಿಂದ ಹುಡ್ತ ಬೋಳಿ ಮಗನೇ, ಹಿಂಗೆ ಹೇಳ್ದಲ್ಲ ಅಂತ ಕೇಳಿ ಶಿವಣ್ಣ. ಅದನ್ನು ಬಿಟ್ಬಿಟ್ಟು ಮತ್ತೆ ಅವನ್ನ ಸಮರ್ಥಿಸ್ಕೊಂಡು ಮಾತಾಡಬೇಡಿ ಶಿವಣ್ಣ, ತಪ್ಪು ಶಿವಣ್ಣ. ದಯವಿಟ್ಟು ಅವನಿಗೆ ಸರಿಯಾಗಿ ಮುಟ್ಟು ನೋಡ್ಕೊಳ್ಳೋಂಥ ಉತ್ತರ ಕೊಡಿ. ಕೊಡ್ತೀರಂತ ಕನ್ನಡಿಗರು ಕಾಯ್ತಾ ಇದ್ದೀವಿ. ದಯವಿಟ್ಟು ಶಿವಣ್ಣ, ಕನ್ನಡಿಗರ ಭಾವನೆಗೆ ಧಕ್ಕೆ ಮಾಡಬೇಡಿ. ಕನ್ನಡಿಗರಿಗೆ ಸ್ವಲ್ಪನಾದರೂ ಮಾನ ಮರ್ಯಾದೆ ಇದೆ, ಸ್ವಾಭಿಮಾನ ಇದೆ ಅನ್ನೋದನ್ನು ನೀವು ತೋರಿಸ್ಬೇಕು. ಕಮಲ್ ಹಾಸನ್ಗೆ ಸರಿಯಾದ ಉತ್ತರನ ನೀವು ಕೊಡಬೇಕು ಶಿವಣ್ಣ, ಅಷ್ಟೇ.